ನೀವೇನಾದರೂ nagpur ಹೊರಟಿದ್ರಾ? ಅಲ್ಲಿ ಪೆಟ್ರೋಲ್ ಅಥವಾ ಡೀಸೆಲ್ ಹಾಕ್ಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ದಯವಿಟ್ಟು ಹುಷಾರಾಗಿರಿ. ಕಾರಣ ಇಷ್ಟೆ, ನೀವು ನನ್ನ ಹತ್ರ ಪೇಟಿಎಮ್ ಇದೆ, ಡಿಜಿಟಲ್ ಪೇಮೆಂಟ್ ಇದೆ, ಫೋನ್ಪೇ ಇದೆ, ಗೂಗಲ್ ಪೇ ಇದೆ, ಇಮಿಡಿಯೇಟ್ ನಾನು ಅಲ್ಲೇ ಪೇ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರೆ ಅದು ಅಲ್ಲಿ ಅಲೋ ಇಲ್ಲ. ಹೌದು, ನೀವು ಪೆಟ್ರೋಲ್ ನಾನು ಹಾಕಿಸ್ಕೊಳ್ಳೇಬೇಕು ಅಂತ ಇದ್ದರೆ ದಯವಿಟ್ಟು ಕ್ಯಾಶ್ ಸಮೇತ ಹೋಗಿ. ಇದಕ್ಕೆ ಕಾರಣ ಇಲ್ವಾ? ಕಾರಣ ಖಂಡಿತ ಇದೆ. ಹೌದು ನೋಡಿ, ಡಿಜಿಟಲ್ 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 ಅಂತ ಬಂದು ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ, ವಿದರ್ಭ ಪೆಟ್ರೋಲಿಯಂ ಡೀಲರ್ಸ್ ಅಸೋಸಿಯೇಷನ್ ಅವರು ಒಂದು ನಿರ್ಧಾರನ ತಗೊಂಡಿದ್ದಾರೆ. ಮೇ ಹತ್ತನೇ ತಾರೀಕಿಂದ ನಮ್ಮ ಈ ಭಾಗದಲ್ಲಿ ಬರುವಂತಹ ಎಲ್ಲ ಪೆಟ್ರೋಲ್ ಅಥವಾ ಡೀಸೆಲ್ ಬಂಕ್ಗಳಲ್ಲಿ credit card, debit card, U P I payment ಈ ಥರದ ಯಾವುದೇ ರೀತಿಯ ಡಿಜಿಟಲ್ ಪಾವತಿಗಳನ್ನ ನಾವು ಸ್ವೀಕರಿಸಲ್ಲ ಅಂತ ನಿರ್ಧಾರ ತಗೊಂಡಿದ್ದಾರೆ. ಈ ಒಂದು ಡಿಜಿಟಲ್ ಪೇಮೆಂಟ್ ಆಗುವಂಥ ಸಂದರ್ಭದಲ್ಲಿ ಒಂದು ಸೈಬರ್ ವಂಚನೆ ಆಗುತ್ತೆ. ಅಮೌಂಟ್ ಟ್ರಾನ್ಸ್ಫರ್ ಆಗಲ್ಲ, ಇವ್ರಿಗೆ ಅಮೌಂಟ್ ಬಂದಿರಲ್ಲ ಅಥವಾ ಅವ್ರಿಗೆ ಅಮೌಂಟ್ ಹೋಗಿರಲ್ಲ. ಈ ಸಂದರ್ಭದಲ್ಲಿ ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡ್ತಾರೆ. ಇಲ್ಲಿವರೆಗೆ ಮೂವತ್ತು ಪೆಟ್ರೋಲಿಯಂ ಬಂಕ್ ಮಾಲೀಕರ ಬ್ಯಾಂಕ್ ಖಾತೆಗಳನ್ನ ಬಂದ್ ಮಾಡಿದ್ದಾರೆ. ಈ ಒಂದು ಕಾರಣದಿಂದಾಗಿ ಅವರು ವ್ಯವಹಾರಗಳನ್ನ ಮಾಡೋಕ್ಕಾಗಲ್ಲ, ಪೆಟ್ರೋಲ್ನ ತರ್ಸಕ್ಕಾಗಲ್ಲ, ಅದನ್ನ ಮಾರಕ್ಕಾಗಲ್ಲ. ಅದಕ್ಕಾಗಿ ಅವ್ರು ಏನು ನಿರ್ಧಾರನ ಮಾಡಿದ್ದಾರೆ ಅಂದರೆ, ಕೊಡ್ಲಿ ಬಿಡಿ ಕ್ಯಾಶ್ನ ಅಂತ ಹೇಳಿಬಿಟ್ಟು ಈ ಒಂದು ನಗದು ವಹಿವಾಟಿನ ಕಡೆ ಮೊರೆ ಹೋಗ್ತಾ ಇದ್ದಾರೆ. nagpurನ ನಂತರ ಮಹಾರಾಷ್ಟ್ರದ ಡೀಲರ್ಸ್ ಅಸೋಸಿಯೇಷನ್ ಅವರು ಈ ಒಂದು ವಂಚನೆ ವಿರುದ್ಧ ಧ್ವನಿಯನ್ನು ಎತ್ತಿದ್ದಾರೆ. ನಮ್ಮ ಈ ಒಂದು ಸರ್ಕಾರ ಈ ಒಂದು ವಂಚನೆ ಆದಂಥ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿ ಬ್ಯಾಂಕ್ ಖಾತೆಗಳನ್ನ ಫ್ರೀಸ್ ಮಾಡೋದನ್ನ ಬಿಟ್ಟು ಅದನ್ನ ಕಂಡು ಹಿಡಿಯುವಲ್ಲಿ ಕ್ರಮ ಕೈಗೊಳ್ಳಬೇಕು. ನೋಡಿ, ಈ ಡಿಜಿಟಲ್ ಪೇಮೆಂಟಿಂದ ನಮ್ಮ ಈ ಜಗತ್ತು ಒಂದು ಹೊಸ ದಿಕ್ಕಿನ ಕಡೆ ಹೋಗ್ತಾ ಇತ್ತು. ಈಗ ಅದೇ ಡಿಜಿಟಲ್ ಪೇಮೆಂಟು ಈ ಒಂದು ಸೈಬರ್ ಕಳ್ಳರ ಒಂದು ಕಾರಣದಿಂದಾಗಿ ಕ್ಯಾಶ್ ಎಕನಾಮಿ ಕಡೆ ಮರಳೋ ಆಗಿದೆ. ಇದೇ ವಿಪರ್ಯಾಸ.